ಮನಕರಗಿ ಸುರಪಾಲ ಅನಿಮಿಷರ ಕರೆದೆಂದ ಧನುಜರು ಪಡಳವು ದಿನ ದಿನಕ್ಕೆ ಹೆಚ್ಚಾಯ್ತೇ.
ಹೇಳೋಣ.
ಅನಿಮಿಷರ ನೊಡಗುಂಡು ತುಗಿನ ಗಿರಿಯೆಡೆಗೆ ಮನ ಕರಗಿ ಸುರಪಾಲ.
ಧನುಜರ ಅಟ್ಟುಳಿ ದಿನದಿಂದ ದಿನ.
ಪೂಜಿಸಿದನು ಮಾಯಿಯ ನಿರ್ಜನ ನೆರಿಯ, ಪೂಜಿಸಿದನು ಮಾಯೆಯ. ಮೋಜಗವ ಪಾಲಿಸುವ ಮಾತೆಯೇ ರಾಜರಾಜೇಶ್ವರಿಯ ಚರಣ ಸರೋಜವನುಪಮ ಶ್ರದ್ಧೆಯು ದೇವರಾಜ ನವವಿಧ ಭಕ್ತಿಯಿಂದಲೇ ಜಯ ಜಯ ಜನನೀ.
ಜಯ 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 ಜಯ. ಲೋಕಮೂರನ್ನು ಪರಿಪಾಲಿಸುವವ ರಾಜರಾಜೇಶ್ವರಿ ಮಹಾಮಾತೆ, ಇದೋ ದಿವರಾಜನಾದಂತಹ ನಾನು ಲೋಕನಾಯಕಿಯಾದಂತಹ ನಿನ್ನನ್ನು ನವವಿಧ ಭಕ್ತಿಯಿಂದ ಸಂಸ್ತುತಿಸುತ್ತಾ ಇದ್ದೇನೆ. ದೇವತೆಗಳಾದಂತಹ ನಮಗೊದಗಿದ ಕಷ್ಟವನ್ನು ಪರಿಹರಿಸಿಕೊಡಬೇಕಮ್ಮ.
ಇಂದ್ರ,
ಕುದಿ ಉದಿತಕ್ಕೆ ಶೋಕದಲ್ಲಿ ಸುರ ಪದವಿಗೆ ತರ ಕಷ್ಟ ಒದಗಿತು.
ಸುರೇಂದ್ರ, ಈ ಹಿಂದೆ ನಿಮಗೆ ಕಷ್ಟವನ್ನು ಕೊಡುತ್ತಿದ್ದ ದುರುಳ ಮಹಿಷನನ್ನು ವಧಿಸಿ ನಾಕದ ಪೀಠವನ್ನು ಸ್ಥಿರಗೊಳಿಸುವಳು ನಾನೇ.
ತಾಯೇ, ಹ ಹ
ಹುಣ್ಣಿಮೆಯ ಚಂದ್ರನಂತೆ ಶೋಭಿಸಬೇಕಾದಂತ ನಿನ್ನ ಮುಖ ಇಂದು ನಿಶಾ ಕಮಲಾದ್ದೇ ಬಾಡಿ ಹೋಗಿದೆಯಲ್ಲ ಮಗನೇ.
ಹ
ಯಾರಿಂದ ಕಷ್ಟ ಬಂತು ಹೇಳು ನನ್ನಲ್ಲಿ.
ಏನೆಂದು ಹೇಳಲಿ ತಾಯಿ?
ಭಿನ್ನವಿಸುವುದೇನು ತಾಯಿಯೇ, ಕರುಣಾರ್ಣವೇ ಜಗದಾದಿ ಮಾಯೇ. ಅಮ್ಮ ಆ ಆ ಆ ಆ ಭಿನ್ನವಿಸುವುದೇನು ತಾಯೇ, ಕರುಣಾರ್ಣವಿ ಜಗದಾದಿ ಮಾಯೇ.
ಹೌದಮ್ಮ.
ನಿನ್ನಾಜಿಯಲಿ ಬಿಡುಗನರೊಡನೆ ನಾಕ ನಾಗ ಒಂದಾಳಿ ಕಳರಿಂದ ಬಂದ ಪಡುವುದಾಯ್ತು.
ಭಿನ್ನವಿಸುವುದೇನು ತಾಯೇ ಅಮ್ಮ.
ಜಗದ್ರಕ್ಷಕಿಯೇ, ದೇವತೆಗಳಾದಂತಹ ನಮಗೊದಗಿದ ಕಷ್ಟವನ್ನು ಯಾವ ನಾಲಿಗೆಯಲ್ಲಿ ಹೇಳಲಮ್ಮ?
ಇಂದ್ರ, ಹ್ಮ್ ಏನಾಯ್ತು?
ಖಳನಾದಂತಹ ಮಹಿಷಾಸುರನನ್ನು ವಧಿಸಿದ ಬಳಿಕ ಸ್ವರ್ಗಲೋಕದ ಅಧಿಕಾರವನ್ನು ಮರಳಿ ನನಗೆ ಒಪ್ಪಿಸಿದವಳು.
ಹಾ, ಸರಿ.
ಸ್ವರ್ಗಲೋಕದಲ್ಲಿ ವಿರಾಜಮಾನನಾಗಿರುವಂತಹ ಸಂದರ್ಭ ದುಷ್ಟರಾದಂತಹ ಶುಂಭ ನಿಶುಂಭಾದಿಗಳು ದಾಳಿಯನ್ನು ನಡೆಸಿದ್ರು.
ಹ್ಮ್ ಹಾ,
ಅವರಲ್ಲಿ ಹೋರಾಟಕ್ಕಿಳಿದೆ ಅಂತಾದ್ರೆ ನನ್ನ ಪಾಲಿಗೆ ಸೋಲೇ ಪ್ರಾಪ್ತವಾಯಿತು.
ಹೌದೇ?
ಆದ್ದರಿಂದಲೇ ದೇವತೆಗಳನ್ನೆಲ್ಲ ಒಟ್ಟು ಸೇರಿಸಿ ನೇರವಾಗಿ ತುಹಿನಗಿರಿಗೆ ಬಂದು ನಿನ್ನನ್ನು ಸಂಸ್ತುತಿಸುತ್ತಾ ಇದ್ದೇನೆ.
ಹ್ಮ್ ಸರಿ.
ನಮಗೊದಗಿದಂತಹ ಕಷ್ಟವನ್ನು ಪರಿಹರಿಸುವುದರ ಮೂಲಕವಾಗಿ ಆ ದುರುಳರನ್ನು ಕೊಂದು ಕೊಡ್ಬೇಕಮ್ಮ.
ಕರುಣಿಸುವುದಲ ಭಯವನು, ಕರುಣಿಸುದ ಅಭಯವನು ನುಡಿದಳು.
ಸುರಪ,
ಕಿರಿದು ಸಮಯದಿ ತರಿದು ದೈತ್ಯರ ನೆರವಿಜನು ಕಿರಿದು ಸಮಯದಿ ತರಿದು ದೈತ್ಯರ ನೆರವಿಯನು ಪೊರೆಯುವೆನು ನಿಮ್ಮನ್ನು ಮರೆಯ ಮಾತಲ್ಲಾದ
ಇದು
ಮರೆಯ ಮಾತಲ್ಲ ಮರೆಸಿ ನಿಜವನು ತುಗಿರ ಗಿರಿಯೊಳಗಿರುತ್ತ ನೋಡುವುದೆಲ್ಲ ಲೀಲೆಯ.
ನೀವೆಲ್ಲರೂ
ಮರೆಸಿ ನಿಜವನು ತುಗಿನ ಗಿರಿಯೊಳಗಿರುತ್ತ ನೋಡುವುದೆಲ್ಲ ಲೀಲೆಯ. ಹರುಷದೊಳಗೆ ನೂತ ತ್ರಿದಶರಿಗರುಗಿ ಶ್ರೀದೇವಿ ಹರುಷದೊಳಗೆ ತ್ರಿದಶರಿಗರುಗಿ ಶ್ರೀದೇವಿಯೇ ಮರೆಯ ಮಾತಲ್ಲಾದ ಆದ ಆದ ಆಯ
ಸುರೇಂದ್ರ, ನೀವು ಯಾರು ಕಣ್ಣೀರು ಸುರಿಸಬೇಕಾದ ಅಗತ್ಯವಿಲ್ಲ.
ತಾಯೇ, ಹಾ
ನಿಮಗೆಲ್ಲರಿಗೂ ಬಾಧೆಯನ್ನು ಕೊಡುತ್ತಿರುವಂತಹ ಶುಂಭಾನಿಶುಂಭರನ್ನು ಅಷ್ಟು ಸುಲಭವಾಗಿ ಕೊಲ್ಲುವುದಕ್ಕೆ ಸಾಧ್ಯವಿಲ್ಲ.
ಹಾ ಮತ್ತೆ ಹಾ ಹಾ
ಆದುದರಿಂದ ಕಿರಿದು ಸಮಯದೊಳಗಾಗಿ ದೈತ್ಯರ ಗಣನವನ್ನೇ ಸಂಹರಿಸಿಕೊಡ್ತೇನೆ. ಧೈರ್ಯಸ್ಥನಾಗು.
ಅಷ್ಟರ ತನಕ ನಾವು ಬದುಕುವ ಬಗೆ ಹೇಗೆ ತಾಯಿ?
ನಿಮ್ಮ ನಿಜವನ್ನು ಮರೆಸಿ ನನ್ನ ಬಳಿಯಲ್ಲೇ ಇದ್ದುಕೊಂಡು ಖಳರೊಡನೆ ನಾನು ಆಡುವಂತಹ ಲೀಲಾ ವಿನೋದಗಳನ್ನು ಕಣ್ಣಾರೆ ನೋಡಿ ನೀವೆಲ್ಲರೂ ಸಂತೋಷಗೊಳ್ಳಿ.
ಹಾ ಹಾ ಜಯ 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 ಜಯ.
ಹೋಗಿ ನಿಶ್ಚಿಂತರಾಗಿ.
ತಿಳಿದಳ ಸಮಯದಲ್ಲಿ ತಿಳಿದಳಾದ ಸಮಯದಲ್ಲಿ ಮೋಗದ ಬಲಿಗೆ ಸಿಲುಕಿಸಿ
ಯಾವ ರೀತಿ
ಮೋಗದ ಬಲಿಗೆ ಸಿಲುಕಿಸಿ
ಆ
ಧನುರೆಲ್ಲರ ಕೊಲುವ ಕಾರ್ಯವು ಸುಲಭ ಏನೋ ತಲಿ ತನ್ನ ಮನದೊಳಗೆ ಎಂದು ಯೋಚಿಸಿ ಮಕಮಾಯೇ ಯೋಚಿಸಿಯೇ ಮಕಮಾಯೇ. ಆ ಆ ಆ ಆ ಎಂದು ಯೋಚಿಸಿ ಮಗಮಾಯೇ ದೈತ್ಯ ವೃಂದವ ಮೋಹಿಸಿ ತರಿಯೇ ದೈತ್ಯ ವೃಂದವ ಮೋಹಿಸಿ ತರಿಯೇ ಮಕಮಾಯೇ. ಆ ಆ ಆ ಆ ಸುಂದರಾಂಗವ ತಳೆದೊಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ ನಿರದೆಯು ಮೆರವ ಕದಂಬವನದೊಳಗೆ ವನದೊಳಗೆ ನಿಂದಳು. ಆನಯ ಎದ್ದು ಯೋಚಿಸಿ ಮಗಮ್ಮಾಯೇ ಆದಯ ಆ ಆ ಆ ಆ
ಸುರಪನಿಗೆ ಅಭಯದ ಮಾತನ್ನಿತ್ತು ಕಳುಹಿದ್ದಾಯಿತು. ಧನುಜರನ್ನು ದಮನಿಸುವ ಮೂಲಕ ಧರ್ಮವನ್ನು ಉದ್ಧರಿಸಬೇಕಾದ್ದು ನನ್ನ ಆದ್ಯ ಕರ್ತವ್ಯವೇ ಸರಿ. ಖಳರನ್ನು ವಧಿಸುವುದಕ್ಕೆ ನನಗೇನು ಕಷ್ಟ ಎಂಬುದಿಲ್ಲ. ಆದರೆ ನೇರವಾಗಿ ಅವರ ಬಳಿಗೆ ನಾನೇ ಹೋಗುವುದೇ ಅಲ್ಲ, ಅವರಾಗಿ ನನ್ನ ಬಳಿಗೆ ಬರಬೇಕು. ಯಾವ ರೀತಿ? ಬೇಟೆಗಾರನೊಬ್ಬ ಬಲೆಯನ್ನು ಬೀಸಿ ಕಾಡಿನಲ್ಲಿರುವಂತಹ ದುಷ್ಟಮೃಗಗಳನ್ನು ಹಿಡಿದು ಯಾವ ರೀತಿ ಕೊಲ್ಲುತ್ತಾನೋ ಹಾಗೆ ನನ್ನ ರೂಪ ಎನ್ನುವಂಥ ಬಲೆಯನ್ನು ಬೀಸಿ ಕಾಮುಕರಲ್ಲಿಗೆ ಬರಿಸಿಕೊಳ್ಳಬೇಕು. ವಿಷಯ ಸರಿ, ಆದರೆ ಈ ರೂಪ ನಾನಿರುವುದೇ ಅಲ್ಲ. ಈ ರೂಪವನ್ನು ಕಂಡರೆ ಖಂಡಿತವಾಗಿಯೂ ದುಷ್ಟರು ನನ್ನ ಹತ್ತಿರ ಬರುವುದಕ್ಕೆ ಸಾಧ್ಯವಿಲ್ಲ. ಆದುದರಿಂದ ಮನದಲ್ಲಿ ಯೋಚಿಸಿ ತೀರ್ಮಾನವೊಂದು ಗೈದಿದ್ದೇನೆ.
ಏನು?
ಸುಂದರವಾದಂತಹ ಮೋಹಿನಿ ರೂಪವನ್ನಾತು ಕೌಶಿಕೆಂಬ ನಾಮ ನಿಲ್ಲಿಸಿಕೊಂಡು ಈ ಕದಂಬಾವನಲ್ಲಿ ಇರಬೇಕೆಂದು ಆಸೆಪಟ್ಟವಳು ನಾನು. ಎಲ್ಲ ಸರಿ, ಆದರೆ ಕುಳಿತುಕೊಳ್ಳೋಕೆ ಯೋಗ್ಯವಾದಂತಹ ಸ್ಥಳ ಬೇಕಲ್ಲ. ಎಲ್ಲಿ ಎಲ್ಲಿ?
ವನ ಮಧ್ಯದಿ ನೂತನದಿ ಸೃಜಿಸಿ ಕಾಚನದುಯ್ಯಾಲೆಯ ಏರುತ್ತಾನೆ.
ಆ
ಏರುತ್ತ ಕಾಜರದು ಇಯಾಲೆಯ ಏರುತ್ತಾನೆ. ಧನುಜರ ತನುಮನ ಅನುಪಮೆ ಪಾಡುತ್ತ ಅನುಪಮೆ ಪಾಡುತ್ತ ಅನುಪಮೆ ಪಾಡುತ್ತ ಇರಲತ್ತ. ಧನುಜರ ತನು ಮನ ಮೋಗಿ ಪದಿರದ ಅನುಪಮೆ ಪಾಡುತ್ತರಿರಲತ್ತಾದ. ವನ ಮಧ್ಯದಿ ನೂತನ ಆ ಆ ಆ ಆ ಆ
ನೋಡಬಾರದೆ, ಮನಸ್ಸಲ್ಲಿ ಎಣಿಸಿದ ಕ್ಷಣ ಅಂಬರದಿಂದಲೇ ಇಳಿದು ಬಂದಂತಹ ಕನಕದಯ್ಯಾರ ಎಂದು ಕಣ್ಣಿಗೆ ಗೋಚರಿಸ್ತಾ ಇದೆ. ಸರಿ, ಈ ಕನಕದಯ್ಯಾರನ್ನು ಏರಿ ಕುಳಿತುಕೊಂಡು ಗಾಯನವನ್ನು ಹಾಡುತ್ತೇನೆ. ತನ್ನ ತನುಗಂಧವನ್ನೇ ಗಾಳಿಗೆ ಪಸರಿಸ್ತೇನೆ. ಖಳರು ಮೃಗಬೇಟೆ ಎಂದು ಬರುವಂತಹ ಸಂದರ್ಭ ಪರಿಮಳವನ್ನು ಆಗ್ರಹಿಸಿ ಯಾರು ಎಂಬುದಾಗಿ ಬಲೆಯನ್ನು ಬೀಸಿ ಕಾಮುಕರನ್ನು ತಡೆಯುವುದಕ್ಕೆ ಸಾಧ್ಯವಾಗ್ತದೆ. ತಡ ಮಾಡುವುದು ಸರಿಯಲ್ಲ. ಕನಕದಯ್ಯಾರನ್ನು ಏರ್ತೇನೆ.